ಕನಕಪುರ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಇಂದು ಆಚರಿಸಲಾದ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಬೆರಳೆಣಿಕೆಯಷ್ಟು ನೌಕರರನ್ನು ಬಿಟ್ಟರೆ ಯಾವೊಬ್ಬ ಸರ್ಕಾರಿ ಅಧಿಕಾರಿಗಳು ಸಹ ಇಲ್ಲದ್ದು ಪ್ರಗತಿಪರ ಸಂಘಟನೆಗಳ ಕೆಂಗಣ್ಣಿಗೆ ಗುರಿಯಾದ ಘಟನೆ ನಡೆಯಿತು. ಪ್ರತಿ ಬಾರಿ ಕನಕಪುರ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಡೆಯಲಿರುವ ಕಾರ್ಯಕ್ರಮಗಳಿಗೆ ಸರ್ಕಾರಿ ಅಧಿಕಾರಿಗಳ ಭಾಗವಹಿಸಬೇಕೆಂಬ ನಿಯಮವಿದ್ದರೂ ಸಹ ಗೈರು ಹಾಜರಾತಿ ಎದ್ದು ಕಾಣುತ್ತದೆ. ಏಕೆ ಅಧಿಕಾರಿಗಳಲ್ಲಿ ಇಷ್ಟು ತಾತ್ಸಾರ ಎಂದು ಗ್ರೇಡ್ ಟು ತಹಶೀಲ್ದಾರ್ ಶಿವಕುಮಾರ್ ಅವರನ್ನು ಸಂಘಟನೆಗಳ ಮುಖಂಡರು ಪ್ರಶ್ನಿಸಿದರು. ಗೈರು ಹಾಜರಾದ ಅಧಿಕಾರಿಗಳಿಗೆ ಏನು ಕ್ರಮ ತೆಗೆದುಕೊಂಡಿದ್ದೀರಿ ಎಂಬ ಪ್ರಶ್ನೆಗೆ ಉತ್ತರಿಸಿದ ಗ್ರೇಡ್ ಟು ತಹಶೀಲ್ದಾರ್ ಶಿವಕುಮಾರ್ ಅವರು, ಗೈರು ಹಾಜರಾದ ಅಧಿಕಾರಿಗಳಿಗೆ ನಾನು ನೋಟಿಸ್ ನೀಡಬಹುದಷ್ಟೇ, ಅದನ್ನು ಬಿಟ್ಟು ಬೇರೆ ಏನೂ ಸಹ ಕ್ರಮ ತೆಗೆದುಕೊಳ್ಳಲು ಸಾಧ್ಯವಿಲ್ಲವೆಂದು ಸಭೆಗೆ ತಿಳಿಸಿದರು. ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ವೀರಶೈವ ಮುಖಂಡರ ಕೊರತೆ ಎದ್ದು ಕಾಣಲು ಸಮುದಾಯಕ್ಕೆ ಯಾವುದೇ ಮಾಹಿತಿ ಇಲ್ಲವೆಂದು ಮುಖಂಡರಾದ ವೀರೇಶ್ ಅವರು ಹೇಳಿದರು. ಈ ಪ್ರಶ್ನೆಗೆ ಉತ್ತರಿಸಿದ ಶಿವಕುಮಾರ್ ಅವರು, ನಿಮ್ಮ ಸಮುದಾಯದ ಮುಖಂಡರಾದ ಸುರೇಶ್ ಅವರಿಗೆ ಎರಡು ಬಾರಿ ದೂರವಾಣಿಯ ಮೂಲಕ ಸಂಪರ್ಕವನ್ನು ಮಾಡಿದ್ದೇನೆ, ಇಂದು ಹಾಗಾಗಿ ಈ ಸಂದರ್ಭದಲ್ಲಿ ಅವರಿಗೆ ಎಲ್ಲವನ್ನೂ ಮಾಹಿತಿ ನೀಡಲಾಗಿದೆ ಎಂದು ತಿಳಿಸಿದರು. ನಾವು ಇತ್ತೀಚೆಗೆ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಪ್ರತ್ಯೇಕವಾದ ಕಡತಗಳನ್ನು ಇಟ್ಟು ಸಂಬಂಧಪಟ್ಟ ಮುಖಂಡರಿಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಯಾವುದೇ ಲೋಪದೋಷಗಳು ಆಗದ ಹಾಗೆ ಮಾಡಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಸಲಹೆ ಸೂಚನೆಗಳನ್ನು ನೀಡಿದರೆ ಅವುಗಳನ್ನು ಜೋಡಿಸಿಕೊಂಡು ಮತ್ತಷ್ಟು ಯಶಸ್ವಿ ಕಾರ್ಯಕ್ರಮಗಳನ್ನು ಮಾಡಲು ಅನುಕೂಲವಾಗುತ್ತದೆ ಎಂದು ಶಿವಕುಮಾರ್ ಅವರು ಸಭೆಯ ಗಮನಕ್ಕೆ ತಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿಯ ಮೋಹನ್ ಬಾಬು, ದಮ್ಮದೇವಿಗೆ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಜಿಲ್ಲಾ ವಚನ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಎಲ್ಲೇಗೌಡ ಬೆಸಗರಳ್ಳಿ, ನೀಲಿ ರಮೇಶ್, ಕುಮಾರಸ್ವಾಮಿ, ಜ ಫೈನಾನ್ಸ್ ಸುರೇಶ್, ಸ್ಟುಡಿಯೋ ಚಂದ್ರು, ಭಾಸ್ಕರ್, ಕೂಗಿ ಗಿರಿಯಪ್ಪ, ಭರತ್, ಗೋವಿಂದರಾಜು ಕಾಡೇಗೌಡ ಹಾಗೆ ಕೋಟೆ ಗೋವಿಂದರಾಜು ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಲ್ವಾ ಸರ್? ಆ ಕಾರಣಕ್ಕೋಸ್ಕರ ಇದನ್ನಾದ್ರೂ ಮಾಡಿ. ಓಲಿ ಜನನ ಏನೋ ಇರುವಷ್ಟು ಅವ್ರನ್ನ ಕರ್ಕೊಬಂದು ನಾವಿಲ್ಲಿ ಬಂದ್ಮೇಲೆ ಅವ್ರು ಬನ್ನಿ. ನಾನು ಚಂದ್ರನ್ ಫೋನ್ ಮಾಡಿದೆ, ಬಾಪ್ಪ ಇಲ್ಲೊಂದಷ್ಟು ಖಾಲಿ ಚೇರ್ ಬಾ ಕೂತ್ಕೋ ಅಂತ. ರಮೇಶ್ ಮಾಡುವ ಅನ್ಕೊಂಡೆ, ಅಷ್ಟು ನೀವು ಬಂದ್ರಿ. ಹಂಗೆ ದಯವಿಟ್ಟು ನೀವು ಒಂದು ಪ್ರೋಟೋಕಾಲ್ ಮಾಡಿ. ಅದಕ್ಕೆ ಮೊದಲೇ ಯಾರು ಭಾಷಣಕ್ಕೆ ಯಾರ್ಯಾರನ್ನ ಮಾತಾಡಿಸ್ತೀರಿ ಅನ್ನೋದನ್ನ ಸಿದ್ಧತೆ ಅವ್ರು ಹೇಳ್ಬೇಕು. ಈಗ ಮಲ್ಲಿಕಾರ್ಜುನ್ ಏನೋ
ನಮ್ಮ ಸುರೇಶ್ ಅವರು ಸರ್ ನಮಗೆ ಟೈಮಿಂಗ್ಸ್ ಚೇಂಜ್ ಆಗಬೇಕಾದಂತ ಕೇಳಿದರು. ಎರಡು ಸತಿ ಫೋನ್ ಮಾಡಿ, ಏನು ನಿಮ್ಮ ಗ್ರೂಪ್ ನಿಮ್ಮ ಮುಖಂಡರು ಏನಿದ್ದೀರಿ ಸರ್ ಬನ್ನಿ ಅಂತ ಹೇಳಿದ್ದೀನಿ ನಾನು. ಯಾರೂ ಬಂದಿಲ್ಲ, ನಿನ್ನೆ ದಿನ ಬಂದಿದ್ದೀರಿ. ಆಮೇಲೆ ಇತ್ತೀಚೆಗೆ ನಾನೊಂದು ಆ ಲೆಟರ್ನಲ್ಲಿ ಸಹ ಯಾರು ಮುಖಂಡರುಗಳಿದ್ದಾರೆ ಆ
ಮಾಡಿದ್ರಲ್ಲಪ್ಪ
ಇಲ್ಲ,
ಮುಖಂಡರುಗಳು
ನಾವು ಹೇಳ್ತಾರಲ್ಲ
ನಾನು ನಾನು
ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಒಂದು ನಿಮಿಷ ಒಂದು ನಿಮಿಷ ಗುರುಗಳೇ ಪೂರ್ತಿ
ವಿಡಿಯೋಲಿ.
ನಾನು ಸರ್ ನಿನ್ನೆ ಇಲ್ಲ, ನಂದು ಕ್ಲಾರಿಫೈ
ನೀವು ಒಂದು ನಿಮಿಷ ಒಂದು ನಿಮಿಷ ದಯವಿಟ್ಟು ತಾವು ಮಾತಾಡೋದು ನಾನು ಸುಮ್ಮನೆ ಕುಂತಿದ್ದೆ ಅಲ್ವಾ, ನಾನೇ ನಾನು ಉಸಿರು ಬಿಟ್ನಾ? ದಯವಿಟ್ಟು ಕೇಳಿಸ್ಕೊಳ್ಳಿ, ನಂತರ ನೀವು ಮಾತಾಡಿ, ನಂದೇನು ಅಭ್ಯಂತರ ಇಲ್ಲ.
ಅವ್ರು ಹೇಳ್ಕೊಳ್ಳಿ.
ಹದಿನೈದು ದಿನನೂ ಹತ್ತು ದಿನ ಮುಂದೆಗೆ ಹಾಕಿದ್ದೀನಿ. ಸುರೇಶ್ ಅವ್ರು ಫೋನ್ ಮಾಡಿ, ನಾನೇ ಫೋನ್ ಮಾಡ್ತೀನಿ ಕೇಳಿ, ಎರಡು ಸತಿ ಫೋನ್ ಮಾಡ್ತೀನಿ, ಎಲ್ಲಿ ಗುರುಗಳೇ ಬರಲಿಲ್ಲ ಬರಲಿಲ್ಲ ಅಂತ. ಅದಾಯ್ತು. ಅದಾದ ನಂತರ ಈಗ ನಾವೇನು ಎಲ್ಲ ಒಂದು ಗ್ರೂಪ್ಗಳಲ್ಲಿ ಒಂದು ಮೂರು ಗ್ರೂಪ್ ಇದೆ, ತಾಲೂಕು ಆಡಳಿತ ಗ್ರೂಪು ಮತ್ತು ರಾಷ್ಟ್ರೀಯ ಹಬ್ಬಗಳು ಅಂತ ಹೇಳ್ಬಿಟ್ಟು ತಾವೆಲ್ಲರೂ ಪ್ರೆಸ್ ಗ್ರೂಪ್ ಅಂತ ಇದೆ, ಅದರೊಳಗೆ ಎಲ್ಲರೂ ಹಾಕಿರ್ತೀವಿ. ನಾವು ಮತ್ತೆ ಹೇಳ್ತಾ ಇದ್ವಿ, ಈ ಬಗ್ಗೆ ತಮ್ಮ ಒಂದು ವಿಚಾರಣೆಗಳು ಏನೇ ಇದ್ರೂ ಸಹ ಒಂದು ತಹಶೀಲ್ದಾರ್ ಗ್ರೇಡ್ ಟು ಅಥವಾ ಗ್ರೇಡ್ ಒನ್ ಇವ್ರನ್ನ ಸಂಪರ್ಕಿಸಿ ತಮ್ಮ ಏನೇ ಒಂದು ಅನಿಸಿಕೆ ಅಭಿಪ್ರಾಯಗಳು ಇದ್ರೂ ಸಹ ಕೇಳ್ಕೋಬೇಕಂತ ನಾವು ಹೇಳಿದ್ವಿ. ನೀವು ಬಂದು ಕೇಳಿದ್ರೆ ನೀವೇನು ಹೇಳ್ತೀರಿ ಆ ಪ್ರಕಾರ ನಾವು ನಡ್ಕೊಳ್ತೀವಿ, ಇಲ್ಲ ಅಂತ ಹೇಳಲ್ಲ. ಅದೊಂದಾಯಿತು. ನಂತರ ಇನ್ನೂ ಏನು ಏನು ಹೇಳ್ತೀವಿ, ಸಂವಿಧಾನದಲ್ಲೇ ಒಂದು ಇದು ಮಾಡಿದ್ದಾರೆ, ಹಕ್ಕು ಮತ್ತು ಕರ್ತವ್ಯ. ನಮಗೆ ನಾವು ಸಂಬಳ ತಗೊಳ್ತಾ ಇದ್ದೀವಿ, ಅದು ನಮ್ಮ ಹಕ್ಕು, ನಮ್ಮ ಕರ್ತವ್ಯವನ್ನು ನಾವು ನಿಭಾಯಿಸ್ಬೇಕಲ್ಲ. ಎಲ್ಲ ಅಧಿಕಾರಿಗಳು ನಾನು ಹೇಳ್ತಾ ಇರೋದು, ಇದು ಅವರ ಕರ್ತವ್ಯ. ನಾವು ಅವರೆಲ್ರಿಗೂ ನಾವು ಕರೀಬೇಕಂತ ಇಲ್ಲ, ನಾವು ಗ್ರೂಪಲ್ಲಿ ಹಾಕಿರ್ತೀವಿ, ಎಲ್ರಿಗೂ ಗೊತ್ತಿರುತ್ತೆ. ನೀವು ವರ್ಷ ವರ್ಷ ನೀವು ಮೆರವಣಿಗೆ ಮಾಡ್ತಾರೆ, ನಿಮ್ಗೆ ಗೊತ್ತಿರುತ್ತೆ. ಹಾಗೇನೆ ಅಧಿಕಾರಿಗಳು ಸಹ ಇಂಥ ದಿನ ಇಂಥ ಜಯಂತಿ ಇದೆ, ಅದು ಅವ್ರ ಕರ್ತವ್ಯ ಅಲ್ಲ, ಅವ್ರು ಬರಲೇಬೇಕಲ್ಲ. ನಾವು ನೋಟಿಸ್ ಕೊಟ್ಟಿದ್ದೀವಿ ಸರ್, ನೋಟಿಸ್ ಕೊಟ್ಟರು ಸಹ ಅವ್ರಿಗೆ ನಾವು ಅವ್ರ ಮೇಲೆ ಏನು ಕ್ರಮ ಕೈಗೊಳ್ಳೋ ಅಧಿಕಾರ ನಮಗಿಲ್ಲ. ಅವ್ರಿಗೆ ನೋಟಿಸ್ ಅಷ್ಟೇ ಕೊಡ್ಬೋದು, ಅಥವಾ ಅವ್ರು ಅದಕ್ಕೆ ಸ್ಪಂದಿಸಿಲ್ಲ ಅಂದರೆ ಅವರ ಮೇಲಧಿಕಾರಿಗಳಿಗೆ ಅಷ್ಟೇ ನಾವು ಹೇಳ್ಬೋದು. ಅದನ್ನು ಬಿಟ್ಟರೆ ಬೇರೆ ಇನ್ನೇನು ನಮ್ಮ ಕಡೆಯಿಂದ ಆಗೋದಿಲ್ಲ. ಅದು ಅವ್ರು ಬಂದು ಮಾಡಬೇಕು, ಅವ್ರು ಪಾಲ್ಗೊಳ್ಬೇಕು, ಪ್ರತಿಯೊಬ್ಬರು ಬರಬೇಕು. ತಾವೆಲ್ಲರೂ ಹೇಳ್ದಂಗೆ ಮೂವತ್ತು ಇಲಾಖೆ ಮೂವತ್ತು ಜನ ಬಂದು ಈ ಸಭೆ ತುಂಬಿರುತ್ತೆ. ಆದ್ರೂ ನೀವು ಎಲ್ಲಗಳು ಕೇಳ್ಕೊಂಡಿದ್ದೀನಿ, ನಾನು ಅದನ್ನು ಹೇಳಿದೆ ಅಷ್ಟೇ. ಈ ದಿನ ನೀನು ಬಸವ ಜಯಂತಿನ ನಮ್ಮ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರದಲ್ಲಿ ತುಂಬ ಹಬ್ಬಗಳ ರೀತಿ ಆಚರಿಸ್ತೀವಿ. ನೀವು ಸಹ ಹಬ್ಬದ ರೀತಿಯೇ ಆಚರಿಸ್ತೀವಿ. ಇಲ್ಲಿ ಬಂದಿದ್ದೀರಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬಸವಣ್ಣವ್ರ ಬಗ್ಗೆ ಎಲ್ಲರೂ ಚೆನ್ನಾಗಿ ಮಾತನಾಡಿದ್ದೀರಿ, ಎಲ್ಲರೂ ಈ ಬಗ್ಗೆ ತಿಳ್ಕೊಂಡಿದ್ದೀರಿ. ಈ ಒಂದು ಕಾರ್ಯಕ್ರಮವನ್ನು ತಾವೆಲ್ಲರೂ ಆಗಮಿಸಿ ಯಶಸ್ಸುಗೊಳಿಸೋದಕ್ಕೆ ವಂದನೆಗಳನ್ನ ಅರ್ಪಿಸ್ತೀನಿ. ಹಾಗೆ ದಯವಿಟ್ಟು ಎಲ್ಲರೂ ಅಷ್ಟೇ, ಏನೇ ಇದ್ರೂ ಸಹ ನಾವು ಇದನ್ನೇನು ನಾಳೆ ಜಯಂತಿ ಇಟ್ಕೊಂಡು ಇವತ್ತೇನು ಹಾಕಲ್ಲ, ನಿಮ್ಮ ಕೋರಿಕೆ ಮೇರೆಗೆ ಅಷ್ಟೇ ನಾವು ಸಮಯ ಅಷ್ಟೇ ತಂದಿದ್ದೀವಿ. ದಯವಿಟ್ಟು ಏನೇ ಇದ್ರೂ ಬಂದು ನಿಮ್ಮದು ಏನೇ ಇದ್ರೂ ಸಹ ನಮ್ಮ ಮುಂದೆ ಹೇಳ್ಕೊಬೋದು. ಆಮೇಲೆ ಪೂರ್ವ ಸಭೆಯ ಬಗ್ಗೆ ಹೇಳಿದೆ, ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಅದಕ್ಕೆ ಸಪ್ರೇಟ್ ಒಂದು ಇಲಾಖೆ ಇದೆ. ಅವರು ಪೂರ್ವ ಸಭೆಯನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅಥವಾ ಎ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಮಾಡ್ತಾರೆ. ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಏನಿದೆ, ನಲ್ವತ್ತು ಇಲಾಖೆಗಳಿದೆ, ಅಂದರೆ ನಲವತ್ತು ಜಯಂತಿಗಳನ್ನ ನಾವು ಆಚರಣೆ ಮಾಡ್ತೀವಿ. ಈ ನಲವತ್ತು ಜಯಂತಿಗಳನ್ನ ಆಚರಣೆ ಯಾವುದೇ ಇಲಾಖೆಗಳು ಮುಂದಾಳತ್ವ ವಹಿಸಲ್ಲ, ಯಾವ ಇಲಾಖೆಗಳು ಬರಲ್ಲ ನಮ್ಮಲ್ಲಿ. ನಿಮ್ಗೆ ಗೊತ್ತು, ಪ್ರತಿಯೊಬ್ಬರು ತಹಶೀಲ್ದಾರ್ ಇದು ಮಾಡ್ತಾರೆ. ಈ ಬಗ್ಗೆ ನಾನು ತಹಶೀಲ್ದಾರ್ ಹತ್ರ ಮಾತಾಡ್ತೀನಿ. ಅಟ್ಲೀಸ್ಟ್ ಯಾವ್ದಾನ ಒಂದು ಇಲಾಖೆನ ಈ ಬಗ್ಗೆ ಪೂರ್ವ ಸಭೆ ಮಾಡೋದಕ್ಕಾಗಲಿ ಅಥವಾ ಪ್ರತಿಯೊಂದು ಏನೇ ಒಂದು ಅವ್ರಿಗೆ ಆಹ್ವಾನ ಪತ್ರಿಕೆಗಳು ಅದು ಇದು ಏನೋ ಇದು ಮಾಡೋದಕ್ಕಾಗಲಿ ಮಾಡ್ತೀನಿ. ನಂತರ ಇನ್ನೊಂದು ಏನು ಮಾಡ್ತಿದ್ರು ಅಂದ್ರೆ, ನಮ್ಮ ಇಲಾಖೆಯಲ್ಲಿ ಎಲ್ಲ ಜಯಂತಿಗಳು ಒಂದು ದೊಡ್ಡದೊಂದು ಫೈಲ್ ಮಾಡಿ ಕೊಡ್ತಿದ್ರು. ನಾನು ಈಗ ಏನು ಮಾಡ್ತೀನಿ, ಹೊಸ್ದಾಗಿ ಏನು ಮಾಡ್ತೀನಿ ಅಂದರೆ, ಈ ಒಂದು ಪ್ರತಿಯೊಂದು ಇಲಾಖೆ ಅಂದರೆ ಪ್ರತಿಯೊಂದು ಜಯಂತಿಗೆ ಒಂದೊಂದು ಫೈಲ್ ಮಾಡಬೇಕು. ಈ ಫೈಲ್ನಲ್ಲಿ ಅವ್ರ ಅಧ್ಯಕ್ಷ, ಉಪಾಧ್ಯಕ್ಷ ಅವರು ಯಾರು ಇರ್ತಾರೆ ಅವರಿಗೆ ಫೋನ್ ಮಾಡಿ ಕರಿಬೇಕು. ಅವ್ರಿಗೆ ಸಪ್ರೇಟಾಗಿ ಆ ಇನ್ವಿಟೇಷನ್ ಏನು ಮಾಡ್ತೀವಿ ನಾವು ವಾಟ್ಸಪ್ ಮುಖಾಂತರ ಅಥವಾ ಅವ್ರಿಗೆ ತಲುಪಿಸೋ ಮುಖಾಂತರ ಮಾಡಿ ಅವ್ರನ್ನ ಕರಿಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ಹೊಸ ವ್ಯವಸ್ಥೆನ ಮಾಡ್ಕೊಂಡಿದ್ದೀನಿ.
ಅಕಸ್ಮಾತ್ ಇನ್ನೂ ಏನಾರ ಬದಲಾವಣೆ ಆಗೋಣ ಆಗಬೇಕು ಅನ್ನೋದಿದ್ರೆ ತಾವೆಲ್ಲರೂ ಕೇಳ್ಬೋದು. ಈಗೇನು ಕೇಳಿದ್ರೆ ಅದೇ ರೀತಿ ಕೇಳಿ, ಯಾಕೆಂದರೆ ಕೇಳಿ ಪ್ರಶ್ನಿಸೋ ಅಧಿಕಾರ ನಿಮಗಿದೆ. ಅದರಿಂದ ಏನಿದ್ರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಾವು ಹತ್ತು ದಿನ ಮುಂದೆ ಹಾಕಿರೋದ್ರಿಂದ ಮತ್ತೆ ಬಂದು ಕೇಳ್ಕೊಬೋದು. ಏನಿದ್ರು ಸಹ ಮಾಡ್ತೀವಿ ನಾವು ನಮ್ಮ ಕಡೆಯಿಂದ ಆಗೋಂಥದ್ದು. ಆಮೇಲೆ ಇನ್ನೊಂದು ಏನು ಮಾಡ್ತೀರಿ, ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಹೇಳ್ತೀರಷ್ಟೇ, ಅನ್ನತೆ ಭಾವಿಸ್ಬೇಡಿ. ಏ ಅದು ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಎಲ್ಲರೂ ಹೇಳ್ತೀರಿ. ಯಾರ್ದಾದ್ರೂ ಏನಾರ ಅಂದರೆ ಅಂದರೆ ಇಲಾಖೆ ನಾವೇನಾರ ಏ ನೀವು ಹತ್ತು ಸಾವಿರ ರೂಪಾಯಿ ಕೊಡ್ರಿ ಅಂದರೆ ನಾವು ಲಂಚ ತಗೊಳ್ಳೋಣ ಸ್ವಾಮಿ ಅಂತಾರೆ. ಹೌದ್ರು, ಅದೆಲ್ಲ ನಾವು ಅನುಭವಿಸ್ತಾ ಇದ್ವಿ. ನಾವು ಇವತ್ತೆಲ್ಲ ನೀವೆಲ್ಲ ಕೇಳಿಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಾವು ಲಂಚ ತಗೊಂಡು ಕೊಡೋಣ ನಿಮ್ಗೆ ಹತ್ತು ಸಾವಿರ ರೂಪಾಯಿನ ಅಂತ ಹೇಳ್ತಾರೆ.
ಸರ್, ಇಲ್ಲಿ ಬರೋಕ್ಕೂ ದುಡ್ಡು ಕೊಡ್ಬೇಕಾ ಸರ್ ಅವರು?
ಗುರುಗಳೇ, ಇರೋದು ಹೇಳ್ತಾ ಇದ್ದೀನಿ,
ಅಲ್ಲಲ್ಲ, ಖರ್ಚಿಗೆ ಹಾಕಿ ಏನಾದ್ರು ಒಂದು.
ಖರ್ಚು ಬೇಡ, ನಿಮ್ಗೆ ಐದು ಸಾವಿರ ಹತ್ತು ಸಾವಿರ ಕೊಡ್ತಾರಲ್ಲ ಸರ್ಕಾರದಿಂದ, ಅದ್ರಲ್ಲೇ ಸಾಕು.
ಇರೋದು ಇರೋದು ಹೇಳ್ತಾ ಇದ್ದೀನಿ ಗುರುಗಳೇ.
ಈ ಹಣ್ಣು ಹೂಕ್ಕೆ ಎಷ್ಟು ಖರ್ಚು ಮಾಡ್ತೀರಿ? ಅವ್ರು ಬರೋಕೆ ನಾವು ಕೇಳ್ತಾ ಇದೀವಲ್ಲ, ಇದಕ್ಕೆ ದೊಡ್ಡ ಕಾರ್ಯಕ್ರಮ ಮಾಡೋಕೆ ನೀವ್ ಹೇಳ್ದಂಗೆ ಓಕೆ, ಹಂಗೆ ಹೇಳಿದ್ರೆ ನಾವು ಮಾಟೇ ಬಿಡಿ ಬೇಡ.
ಅಲ್ಲಲ್ಲ, ಇರೋ ಇರೋದನ್ನ ಹೇಳ್ತಾ ಇದ್ದೀನಿ. ಹ್ಞೂ, ಹಂಗಂತಾರೆ ಗುರುಗಳೇ, ಅಂದಿರೋದನ್ನ ಕೇಳ್ಕೊಂಡು ಇಲ್ಲಿವರೆಗೂ.
ಅಲ್ಲ, ಇಲ್ಲಿ ಬಂದು ಭಾಗವಹಿಸಕ್ಕೆ.
ದಯವಿಟ್ಟು ಸಂಘ ಸಂಸ್ಥೆಯವರು ಸಹ ನಮ್ಮ ಇಲಾಖೆಗಳ ಜೊತೆ ಕೈಗೂಡಿಸಿ ನೀವುಗಳು ನಮಗೆ ಒಂದ್ಗೂಡ್ಕೊಂಡು ನಿಮ್ಮ ಕಡೆಯಿಂದ ಆಗುವಷ್ಟು ಒಂದು ಆರ್ಥಿಕ ಸಹಾಯನ ಏನು ಮತ್ತೆ ತಾಲೂಕು ಮಟ್ಟದ ಅಧಿಕಾರಿಗಳಿಂದ ಆಗಂತ ಆರ್ಥಿಕ ಸಹಾಯವನ್ನು ತಗೊಂಡು ನಾವು ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ದಯವಿಟ್ಟು ತಾವು ಸಹ ಕೈ ಜೋಡಿಸ್ಬೇಕಂತ ಕೇಳ್ಕೊಳ್ತಾ ಒಂದೆರಡು ಮಾತುಗಳು ಮುಗಿಸ್ತೀವಿ.
ಏಯ್, ಇಲ್ಲ, ಇಲ್ಲ, ಇಲ್ಲ.
ಅವರು ಮನೆ.
ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ.
ಒಳ್ಳೆ ನೀವು ಈ ಕಡೆ ತಿರ್ಕೊಳ್ಳಿ, ಆಯ್ತು.
ಇಲ್ಲ, ಕಾಣಿಸ್ತಾ ಕಾಣಿಸ್ತಾ ಫೋಟೋ ಕಾಣಿಸ್ತದಲ್ವಾ?
ಕಾಣಿಸಿದೆ ಬಿಡಿ.
ನಾನ್ ಬರ್ತೀನಿ. ಶಿವಲಿಂಗಪ್ಪ, ನೀನು ಏನೇ ಹಾಕ್ಬೋದು?